Hi, hello friends, welcome back to my YouTube channel. Yes, I am your Miracle Mirror girl. Let's see where we go. Design Ganesha festival. So Ganesha ಎಲ್ಲ ನೋಡಿಕೊಂಡು ನಾವು ಮುಂದೆ ಹೋಗಿದ್ದಿಲ್ಲಿಗೆ ಮೆಟ್ರೋ ಸ್ಟೇಷನಿಗೆ. ಸೊ ಮೆಟ್ರೋದಿಂದ ಎಲ್ಲಿಗೆ ಹೋಗ್ತಿದ್ದಾರಪ್ಪ ಅಂತ ನೋಡ್ತಿದ್ದೀರಾ? ಬನ್ನಿ ನೋಡೋಣ. ಬಂದರು ಬಂದರು ಬಾಬಾ ಬಂದರು ಅಂತ ನಮ್ಮ ಮೆಟ್ರೋ ಕಾದು ನಾವು ಮೆಟ್ರೋದಿಂದ ಹೊರಟಿದ್ದೆಲ್ಲಿಗೆ ಗೊತ್ತಾ? ಸೊ ನಮ್ಮ ಅಲಿನಂದು ಫಸ್ಟ್ ಟೈಮ್ ಮೆಟ್ರೋ ಟ್ರಾವೆಲಿಂಗ್ ಆಗಿರೋದ್ರಿಂದ ತುಂಬ ಎಕ್ಸೈಟ್ಮೆಂಟಲ್ಲಿದ್ಲು ಅವಳಂತೂ.
ಅಕ್ಕ, ಎಷ್ಟು ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ನೆಕ್ಸ್ಟ್ ನಾವು ಹೋಗಿದ್ದು ಮೆಜೆಸ್ಟಿಕ್ಕಿಗೆ. ಸೊ ನಮ್ಮಿಬ್ಬರು ಫ್ರೆಂಡ್ಸ್ ಊರಿಗೆ ಹೋಗ್ಬೇಕಿತ್ತು. ಸೊ ಅವರನ್ನು ಮೆಜೆಸ್ಟಿಕ್ಕಲ್ಲಿ ಡ್ರಾಪ್ ಮಾಡಿ ನಾವು ನೆಕ್ಸ್ಟು ಮೆಜೆಸ್ಟಿಕ್ ಮೆಟ್ರೋಗೆ ವೆಯ್ಟ್ ಮಾಡ್ತಾ ಇದ್ವಿ. ಸೊ ಇವ್ರು ಮೆಜೆಸ್ಟಿಕ್ಕಿಂದ ಎಲ್ಲಿಗಪ್ಪ ಹೊರಟಿದ್ದಾರೆ, ಅದು ಗಣೇಶ ಚತುರ್ಥಿಯಲ್ಲಿ ಅಂತ ನೋಡ್ತಿದ್ದೀರಾ? Let's wait and watch. ಇದ್ಯಾರು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಸೊ ನಾವೆಲ್ಲ ಪ್ರೀತಿಯಿಂದ ಕರೆಯುವ ನಮ್ಮ ಪಾಂಡ ಮೆಟ್ರೋದಲ್ಲಿ ನಾನು ವೀಡಿಯೋ ಮಾಡ್ತಿದ್ದೀನಿ ಅಂತ ಹೇಳಿ ತಲೆ ಬಗ್ಗಿಸ್ಕೊಂಡಿದ್ದಾಳೆ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ?
ನಾವೆಲ್ಲ ಎಕ್ಸಲೇಟ್ರಲ್ಲಿ ನಡ್ಕೊಂಡು ಹೋಗ್ತೀರ, ನಮ್ಮ ಹುಡುಗಿ ಸ್ಟೆಪ್ಪಲ್ಲಿ ನಡ್ಕೊಂಡು ಹೋಗ್ತಾಳೆ. ಯಾಕೆ ಅಂತ ಗೊತ್ತಾಗಬೇಕಾ? ಯಾರೆಲ್ಲ ಈ ವಿಡಿಯೋ ನೋಡಿರ್ತೀರ ಪಕ್ಕ ಅವರಿಗೆ ಏನು ರೀಸನ್ ಅಂತ ಗೊತ್ತಿರುತ್ತೆ. ಅಲ್ಲಿಂದ ನಾವು ತಲುಪಬೇಕಾಗಿರೋ ಡೆಸ್ಟಿನೇಷನ್ನ ನಾವು ತಲುಪಿದ್ವಿ. Yes, it is Kengeri. Because ನಮ್ಮ ಅತ್ತೆ ಮನೆ ಅಲ್ಲೇ ಇರೋ ಕಾರಣ ಅಲ್ಲಿ ಗಣೇಶ ಚತುರ್ಥಿ ಫೆಸ್ಟಿವಲ್ ಇದೆ ಬನ್ನಿ ಅಂದಕ್ಕೆ ಹೋಗಿದ್ವಿ.
ಹಣ ಬಂದ, ಹಣ ಬಂದ, ಹಣ ಬಂದ.
ಫೈನಲಿ ನಮ್ಮ ಅತ್ತೆ ಮನೆಗೆ ಬಂದು ರೀಚ್ ಆದೆ. ನನ್ನ ಈ ಗೊಂಬೆ ಇದ್ದ ಜಾಗದಲ್ಲಿ ಯಾವುದೇ ನೋವಿಗೆ ಜಾಗವಿಲ್ಲ, ಯಾವುದೇ ನಗುವಿಗೆ ಕೊರತೆ ಇಲ್ಲ.
ಈ ಗೊಂಬೆ, ಆ ಗೊಂಬೆ, ಈ ಗೊಂಬೆ, ಈ ಗೊಂಬೆ, ಆ ಗೊಂಬೆ.
ನಮ್ಮ ಅಲೀನಾ ಅಂತೂ ಆ ಮಗು ಜೊತೆ ಇನ್ನೂ ಚಿಕ್ಕ ಮಗು ಥರನೇ ಆಡ್ತಿದ್ಲು. ಅದು ಆ ಗೊಂಬೆನೋ ಈ ಗೂಬೆನೋ ಗೊತ್ತಾಗ್ತಿರ್ಲಿಲ್ಲ. ಓಯ್, ಎಲ್ಲಿಗ್ರೋ? ಎಲ್ಲಿ ಹೋಗೋಣ? ಎಸ್, ಇವಾಗ ನಾವು ಹೊರಟಿದ್ರು ಗಣೇಶ ಮೂರ್ತಿ ತರಲಿಕ್ಕೆ. ಯಾಕಂದರೆ ನಮ್ಮತ್ತೆ ಮನೆಯಲ್ಲಿ ಗಣೇಶ ಕೂರಿಸುವ ಅಂತ ನಾವು ಪ್ಲ್ಯಾನ್ ಹಾಕಿದ್ವಿ.
ಅವ ಲಾಲು ಬೇಕು.
ಹೀಗೆ ಹೋಗ್ತಿರುವಾಗ ನಮ್ಮ ಬಾಸ್ ಕಾಣಿಸಿದ್ರು. ಸೊ ನಮ್ಮ ಬಾಸಿಗೊಂದು ಜೈ ಹೇಳಿ ಏರಿಯಾದಲ್ಲಿರುವ ಗಣೇಶ ಮೂರ್ತಿ ಹುಡ್ಕೋಕ್ಕೆ ನಾವು ಸ್ಟಾರ್ಟ್ ಮಾಡಿದ್ವಿ. ನಾವು ಹುಡ್ಕೋಕೆ ಸ್ಟಾರ್ಟ್ ಮಾಡಿದ್ದು 7 ಗಂಟೆಗೆ. ಮನೆಗೆ ಹೋಗಿ ರೀಚ್ ಆಗುವಾಗ 9 ಗಂಟೆ. ಸೊ ಈ ಮಕ್ಳುಗಳ ಜೊತೆ ಹೋದರೆ ಕೇಳಬೇಕಾ, ಗಲ್ಲಿ ಗಲ್ಲಿ ಅಳ್ಕೊಂಡು ಫೈನಲಿ ಬಂದು ಒಂದು ಜಾಗಕ್ಕೆ ತಲುಪಿದ್ವಿ. ಎಸ್, ಲಾಸ್ಟಿಗೂ ನಾವು ಅಂದ್ಕೊಂಡಿರೋ ಹಾಗೆ ಚಿಕ್ಕದಾಗಿ ಚೊಕ್ಕದಾಗಿರುವ ಮಣ್ಣಿನ ಗಣಪತಿಯೇ ಸಿಕ್ತು. Because ನಮಗೆ ಬೇಕಾಗಿರೋದು ಕೂಡ ಎಕೋ ಫ್ರೆಂಡ್ಲಿ ಆಗಿರೋ ಗಣಪತಿ. ಮಣ್ಣಿನ ಗಣಪತಿ ಯೂಸ್ ಮಾಡೋದ್ರಿಂದ ಏನೆಲ್ಲ ಲಾಭ ಅಂತ ಕೇಳಿದ್ರೆ, ಎಕೋ ಫ್ರೆಂಡ್ಲಿ ಆಗಿರುತ್ತೆ, ಜಲಮಾಲಿನ್ಯವನ್ನು ತಡೆಗಟ್ಬೋದು, ಮತ್ತು ವಿಸರ್ಜನೆ ಟೈಮಲ್ಲಿ ಕೂಡ ಯಾವುದೇ ತೊಂದರೆ ಕೂಡ ಆಗೋದಿಲ್ಲ. ಅಲ್ಲಿಂದ ನಮ್ಮ ಗಣೇಶ ಗೌರಿನ ಎತ್ಕೊಂಡು ಹೋಗ್ತಾ ಇರುವಾಗ ಬಳೆ ಅಂಗಡಿ ಕಾಣಿಸ್ತು. ಯಾವ ಹೆಣ್ಮಕ್ಳಿಗೆ ಬಳೆ ಅಂದರೆ ಇಷ್ಟ ಇಲ್ಲ ಹೇಳಿ? ನಮ್ಮ ಹುಡುಗಿನೂ ಬಳೆ ತೋರಿಸ್ಕೊಳ್ಬೇಕಂತ ಆಸೆ ಪಟ್ಲು. ಸೊ ಅಲ್ಲಿಂದ ಬಳೆ ತೋರಿಸ್ಕೊಂಡು ನನ್ನ ಅಮ್ಮ ಕೂಡ ಬಳೆ ತೊಗೊಂಡು ಹೊರಟ್ವಿ.
ಹಸಿರು ಗಾಜಿನ ಬಳೆಗಳೇ, ಸ್ತ್ರೀ ಕುಲದ ಶುಭ ಸ್ವರಗಳೇ.
ಈ ಕೈಗಳಿಗೆ ಶೃಂಗಾರವೇ ನೀ ಗಲ್ಲೆಂದರೆ ಸಂಗೀತ.
ಅಲ್ಲಿಂದ ಡೈರೆಕ್ಟ್ ಮನೆಗೆ ಹೋಗಿ ಗಣೇಶನ ಮನೆ ತುಂಬಿಸ್ಕೊಂಡ್ವಿ ನಾವು.
ಇವತ್ತು ನಾವು ಹೊರಟಿರೋದು ತುಳುನಾಡ ಆಟಿ in Bangalore. So let's go. ಇವತ್ತು ನಮ್ಮ ಗ್ಯಾಂಗ್ಗಳೊಟ್ಟಿಗೆ. ಸೊ
ಸೊ ನಮ್ಮ ಅವ ಅಂತೂ ನನ್ನ ವ್ಲಾಗ್ನ ಟಿವಿಲಿ ಹಾಕಿದ್ರು. ಎಲ್ಲರೂ ಟಿವಿ ನೋಡ್ತಿರ್ಬೇಕಾದ್ರೆ ನನಗೇನು ಅನಿಸ್ತು ಗೊತ್ತಾ?
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
Gauri Ganesha ಹಬ್ಬದ
Yes, it is last year video. So ಯಾರೆಲ್ಲ ಈ ವಿಡಿಯೋನ ಕೂಡ ಮಿಸ್ ಮಾಡ್ಕೊಂಡಿದ್ದೀರಾ, ದಯವಿಟ್ಟು ನನ್ನ ಚಾನಲಲ್ಲಿ ಹೋಗಿ ನೋಡಿ.
ಕೊಡಲ್ಲ ಮಗಳೇ, ಮೊಬೈಲ್ ಕೊಡಲ್ಲ. ಮೊಬೈಲ್ ನಿಂಗೆ ಕೊಡೋದಿಲ್ಲ, ನೋ ನೋ ನೋ.
ಗಿಲ್ಸು ಬೇಡ ಮಗಳೇ, ಬೇರೆ ಆಟ ಆಡಿಸ್ತೀನಿ. ಗೋಲಿ ಆಟ ಆಡೋಣ?
What is goli?
ಅಯ್ಯೋ, ಗೋಲಿ ಅಂದ್ರೆ ಇದು ಮಗಳೇ. ಹಾಗಾದ್ರೆ ಚಿನ್ನಿ ದಾಂಡ ಆಡೋಣ? ಅಯ್ಯೋ, ಚಿನ್ನಿ ಅಂದ್ರೆ ನೀನ್ ಎನಿಮಿ ಚಿನ್ನಿ ಅಲ್ಲ, ಚಿನ್ನಿ ದಾಂಡ ಆಟ.
ಮೊಬೈಲ್
ಮೊಬೈಲ್ ತುಂಬಾ ಡೇಂಜರ್ ಮಗಳೇ, ಡೇಂಜರ್ ಡೇಂಜರ್ ಡೇಂಜರ್. ಚಿಕ್ಕ ಮಕ್ಕಳು ಮೊಬೈಲ್ ನೋಡಿದ್ರೆ ಏನಾಗುತ್ತೆ ಗೊತ್ತಾ?
ಏನಾಯ್ತಪ್ಪ?
ಬ್ರೈನ್ ಕಂಟ್ರೋಲ್ ತಪ್ಪುತ್ತೆ, ಓದಕ್ ಬರೆಯಕ್ಕಾಗಲ್ಲ, ಮೊಬೈಲ್ ಬೇಕು ಅನ್ಸುತ್ತೆ. ಯಾರೇ ಬಂದ್ರು ಏನಾದ್ರು ಮೊಬೈಲ್ ಮುಂದೆ ಇರುತ್ತೆ. ಆಟದ ಕಡೆ ಗಮನ ಇಲ್ಲದೆ ಸ್ಕೂಲಲ್ಲಿ ಫೇಲ್ ಮಾಡಿಸುತ್ತೆ.
ಹಾಗಾದ್ರೆ ನಾನೇನ್ ಮಾಡ್ಬೇಕು?
ಮಕ್ಕಳ ಜೊತೆ ಆಡ್ಬೇಕು, running race, high jump, kabaddi, kho kho, ಚೆಂಡಾಟ, ಲಗೋರಿ ಬುಗುರಿ ಆಡ್ಬೇಕು. ಆಗ ಹೆಲ್ತ್ ಸೂಪರ್, ಆಸ್ತಿ ನೋಡು ಸ್ಟ್ರಾಂಗರು.
ಓಕೆ ಪಪ್ಪ, ಓಕೆ. ನಾನು ಮಾಡಲ್ಲ, ಮೊಬೈಲ್ ನಾನು ಮುಟ್ಟಲ್ಲ. ನಿಮ್ಮ ಮಾತೇ ಕೇಳ್ತೀನಿ, ಹೊರಗಡೆ ಆಟ ಆಡ್ತೀನಿ.
ಹಾಡಿ ಕುಣಿದು ನಲಿಬೇಕು, ಮೊಬೈಲ್ ಗೇಮ್ಸ್ ಬಿಡಬೇಕು, ಹೊರಗಡೆ ಆಟ ಕಲಿಬೇಕು, ಒಳ್ಳೆ ಹೆಸರು ಪಡಿಬೇಕು.
Love you papa.
I love you ಮಗಳೇ.
I love you.
ಅಪ್ಪ ಮಗಳ ಬಾಂಧವ್ಯ ನೋಡಿ ಯಾರ ಕಣ್ಣಂಚಲ್ಲಿ ನೀರು ಬರಲ್ಲ ತಾನೇ ಹೇಳಿ. ಎಲ್ಲ ಮಕ್ಕಳಿಗೂ ತನ್ನ ತಂದೆನೇ ಮೊದಲೇ ಹೀರೋ ಇರ್ತಾರೆ. ಸೊ ಒಂದ್ಸಲಿ ಹೋಗಿ ನಿಮ್ಮ ಅಪ್ಪನಿಗೆ ಹೇಳಿ, thanks for everything ಅಪ್ಪ. ಓಕೆ, ಈಗ ನಮ್ಮ ಟ್ಯಾಲೆಂಟ್ ತೋರಿಸೋ ಸಮಯ. ಅತ್ತೆ ಹೇಳಿದರು ನೀವೇ ರಂಗೋಲಿ ಬಿಡಿಸ್ಬಿಟ್ರಪ್ಪ ಅಂತ. ಸೊ 12 ಗಂಟೆಗೆ ನಾವು ರಂಗೋಲಿ ಇಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಫೈನಲಿ ರಂಗೋಲಿ ಬಿಡಿಸಿ ಆದಮೇಲೆ ನಮ್ಮ ರಂಗೋಲಿಯ ವೈಟ್ ಲುಕ್ ಹೀಗಿತ್ತು. ಇದಕ್ಕೆ ಕಲರಿಂಗ್ ತುಂಬೋಣ ಅಂತ ನಾನು ನನ್ನ ಗ್ಯಾಂಗ್ ರೆಡಿ ಆದ್ವಿ.
Friendship religion, friendship emotion, friendship solution ಅನ್ನುವಂತ
ಫೈನಲಿ ನಮ್ಮ ರಂಗೋಲಿ ಲುಕ್ ಹೀಗಿತ್ತು. ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಸ್ವಲ್ಪ ಬೇಗನೆ ಎದ್ದು ಫ್ರೆಶ್ ಅಪ್ ಆಗಿ ಬಂದು ನೋಡಿದ್ರೆ ನನ್ನ ಫ್ರೆಂಡ್ಸ್ಗಳು ಇನ್ನೂ ಮಲಗಿದ್ರು. ಸೊ ಇರಲಿ ಪಾಪ ಮಲಗಲಿ ಅಂತ ಹೇಳಿ ನಮ್ಮ ಅತ್ತೆಗೆ ಹೆಲ್ಪ್ ಮಾಡಲಿಕ್ಕೆ ನಾನು ಹೊರಟೆ.
गणनायकाय गणदेवताय गणाध्यक्षाय धीमहि गुणशरीराय गुणमण्डिताय गुणेशानाय धीमहि गुणातीताय गुणाधीशाय गुणप्रविष्टाय धीमहि एकदन्ताय वक्रतुण्डाय गौरीतनयाय धीमहि।
ತಣ್ಣೀರ್ ಕಮಲಂ ತಾನಾ. ಮುಗಿಲು ಬೆಳ್ಮುಗಿಲು ನನ್ನ ಈ ಮಗಳು ದೇವರಿಗಿಂತ ಮಿಗಿಲು. ಬೊಗಸೆ ಗಾತ್ರದ ಚಂದ್ರ ಅವಳ ನೆರಳು, ಕಣ್ಣಲೇ ಇದೆ ಹೊಂಬಿಸಿಲು. ಉಸಿರೇ ಇಲ್ಲಿ ಲಾಲಿ ಅಪ್ಪುಗೆಯ ತೂಗ ಜೋಲಿ, ಬದುಕಿನಲ್ಲಿ ಅವಳೇ ಭರವಸೆಯ ಹೋಲಿ. ಮರವ ತಪ್ಪಿದ ಬೀಳಲು ಗರಿಯ ಹಬ್ಬಿದ ನವಿಲು, ನನ್ನ ಹಗಲು ನನ್ನ ಇರುಳು
ನಮ್ ಗೌರಿ ರೆಡಿ ಆದ್ಲು. ಹೇಳಮ್ಮ
ಕೋಳಿದ
ಮಗಳು.
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ
ಎಲ್ಲರಿಗೂ ಗೌರಿ ಕಳಶ ಹಬ್ಬದ ಶುಭಾಶಯಗಳು.
ಶುಭಾಶಯಗಳು. ಗೌರಿ ಹೊರಟಿದ್ದಾಳೆ ಎಲ್ಲಿಗೆ? ಎಲ್ಲರನ್ನೇ ಎದ್ದೇಳಿಸ್ಲಿಕ್ಕೆ.
ಎದ್ದೇಳು ಮಂಜುನಾಥ ಎದ್ದೇಳಲ, ಎದ್ದೇಳು ಮಂಜುನಾಥ ಎದ್ದೇಳಲ.
ಪಾಪ ನನ್ನ ಫ್ರೆಂಡ್ಸ್ ಮಲಗಲಿ ಅಂತ ನಾನು ನನ್ನ ಗೊಂಬೆ ಪಾರಿವಾಳಗಳ ಜೊತೆ ಸ್ವಲ್ಪ ಆಟ ಆಡಿಕೊಂಡು ನಮ್ಮ ಪುಟ್ಗೌರಿ ಅಮ್ಮನಿಗೆ ನಾನು ಸ್ವಲ್ಪ ಹೆಲ್ಪ್ ಮಾಡ್ತೀನಿ ಅಂತೇಳಿ ಹೆಲ್ಪ್ ಮಾಡ್ತಾಯಿದ್ಲು. ಸೊ ನಮ್ಮ ಪುಟ್ಗೌರಿ ಹೇಗೆ ಕಾಣ್ತಿದ್ದಾಳೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಫೈನಲ್ ಆಗಿ ನಮ್ಮ ಗಣೇಶನ ಔಟ್ಲುಕ್ ಹೇಗಿತ್ತು ಅಂತ ನೋಡ್ಕೊಂಬರೋಣ ಬನ್ನಿ.
ನಗುವ ನಮ್ಮ ಜಮಾನ ಓ ಗಣೇಶ, ನಗಿಸೋ ನಮ್ಮ ಜನನ ಓ ಗಣೇಶ, ಕಾಪಾಡು ಕಾಪಾಡು ಕಾಪಾಹರ ಲಂಬೋದರ ಸುಂದರ.
ಗಣಪತಿ ಬಪ್ಪ ಮೋರಿಯ, ಹರಸೋ ನಮ್ಮ ಏರಿಯಾನ.
ಹಬ್ಬ, ಈ ಸಾಂಗ್ ಕೇಳಿದ್ರೆ ಏನೋ ಒಂದು ರೋಮಾಂಚನ. ಸೊ ಪೂಜೆ ಎಲ್ಲ ಮುಗಿಸಿ ಪ್ರಸಾದ ಸ್ವೀಕರಿಸಿ ನೆಕ್ಸ್ಟ್ ನಾವು ಮಾಡಿದ್ದೇನು, ನನ್ನ ಗೊಂಬೆ ಜೊತೆ ಸ್ವಲ್ಪ ಹೊತ್ತು ಆಟಾಡಿ ಅಲ್ಲೇ ಇದ್ದ ಪಾರಿವಾಳ ಮತ್ತು ನನ್ನ ಗೊಂಬೆ ಜೊತೆ ಒಂದೆರಡು ಫೋಟೋಶೂಟ್ನ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಇಲ್ಲಿಂದ ಎಲ್ಲಿಗೆ ಹೋದ್ವಿ ಅಂತ ನೋಡಬೇಕಾದ್ರೆ ಸ್ಕಿಪ್ ಮಾಡ್ದಿರ ನನ್ನ ವೀಡಿಯೋನ ಕೊನೆ ತನಕ ನೋಡಿ.
ನನ್ನ ಪುಟ್ಟ ಕೈ, ನನ್ನ ಪುಟ್ಟ ಬಾಯಿ, ಪುಟ್ಟ ಪುಟ್ಟ ಕಣ್, ಪುಟ್ಟ ಪುಟ್ಟ ಕಾಲ್, ನನ್ನ ಪುಟ್ಟ ಕಣ್ಣನ್ನ ಪುಟ್ಟ ಕಾಲ್.
ಪಕ್ಕದ ಮನೆ ಪಾಪುನ ಆಟಾಡಿಸ್ತಿರ್ಬೇಕಾದ್ರೆ ನನ್ನ ಮಗಳ ರಿಯಾಕ್ಷನ್ ಹೇಗಿತ್ತು ಗೊತ್ತಾ? ಇಲ್ಲಿ ನೋಡಿ.
ಇವ ಯಾರ? ಇವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ಸೋಜಿಗ ನನ್ನ ಭೂಮಿ.
ಏನದು ಪುಟ್ಟು?
ಅಯ್ಯ ನೋಡವ ನೋಡವ. ಅಂತ ಲಡ್ಡ ಲಡ್ಡ ಪುಡ್ಡ ಅದೇನದು?
ನಮ್ಮ ಅತ್ತೆ ಮನೆಯಲ್ಲಿ ಪೂಜೆ ಆದ ನಂತರ ನೆಕ್ಸ್ಟ್ ನಾವು ಹೊರಟಿದ್ದು ನಮ್ಮ ಚಿಕ್ಕಪ್ಪನ ಮನೆಗೆ. ನಮ್ಮ ಚಿಕ್ಕಪ್ಪನ ಮನೆಯಲ್ಲೂ ಗಣೇಶನ ಕೂರಿಸಿದ್ರು. ಸೊ ನಮ್ಮ ಗಣೇಶನಿಗೆ ಅಡ್ಬಿದ್ದು ಯಾವುದೇ ಹೆಣ್ಮಕ್ಳಿಗಾಗಿರ್ಬೋದು ತನ್ನ ತವರಿಂದ ಬಾಗಿನ ಬರೋದಂದರೆ ತುಂಬಾ ಖುಷಿ. ಸೊ ಅಣ್ಣನಾದವನು ತಂಗಿಗೆ ಬಾಗಿನ ಕೊಡುವುದು ಪದ್ಧತಿ.
ತವರ ಮನೀಗ ಬೀಗರ ಮನೆ, ಅಣ್ಣ ತಂಗಿ ಬೀಗ ಬಿಗುತ್ತಿ. ಬೀಗರ ಮನೆ ಈಗ ತವರ ಮನೆ, ಗೆಳತಿಯರೇ ಇನ್ನು ಬೇಗ ಬಿಗುತ್ತಿ.
ಸೊ ತವರ ಮನೆ ಫೀಲಿಂಗ್ ಆಗಿರ್ಬೋದು, ಅಣ್ಣ ತಂಗಿ ಫೀಲಿಂಗ್ ಆಗಿರ್ಬೋದು, ಅಲ್ಟಿ ಅಂತಲೇ ಹೇಳ್ಬೋದು. ಸೊ ನಮ್ಮ ಚಿಕ್ಕಪ್ಪನ ಮನೆ ಪಕ್ಕದಲ್ಲಿರುವ ಪಾರ್ಕಿಗೆ ನಮ್ಮ ಈಗಿನ ಪಯಣ.
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಪಾರ್ಕಲ್ಲಿ ನಾವಂತೂ ಚಿಕ್ಕ ಮಕ್ಕಳೇ ಆಗೋಗಿದ್ವಿ. ವಯಸ್ಸಾಗ್ತಿರೋದು ದೇಹಕ್ಕೆ ಗುರು, ಮನಸ್ಸಿಗಲ್ಲ ಅಂತ ಹೇಳಿ ಎಲುಬಿಲ್ಲದ ನಾಲಿಗೆ ಮಾತನಾಡುವುದು ನೂರಾರು ಅಂತ ಯಾರ್ಯಾರೋ ಏನೇನೋ ಹೇಳ್ತಾರೆ ಅಂತ ಅಂದ್ಕೊಂಡು ನಮಗಿಷ್ಟ ಆಗಿದ್ದನ್ನು ನಾವು ಮಾಡ್ದಿರ ಇರೋಕ್ಕಾಗುತ್ತಾ? So life is short, enjoy fast.
பள்ளிக்கூடத்துல பாடம் படிச்சதில்ல, நாங்க நட்பு படிச்சோம். சின்ன வயசுல நாங்க அழுததில்ல, ஒன்னா சேர்ந்து சிரிச்சோம். காசுக்கு ஒரு பஞ்சம் வந்தாலும் பாசத்துக்கு பஞ்சம் இல்ல. தினம் தினம் சண்டை போட்டாலும் நெஞ்சுக்குள்ள வஞ்சம் இல்ல. என் நண்பனை போல யாரும் இல்ல இந்த பூமியில. என் நட்புக்கு தான் ஈடே இல்ல இந்த பூமியில.
ಎಲ್ಲಿ ಹೋಗ್ತಿದ್ದೀರಾ? ಎಲ್ಲಿ ಹೋಗ್ತಿದ್ದೀರಾ? ವಂಡರ್ಲಾಗ್ ಹೋಗ್ತಿದ್ದೀರಾ? ಎಕ್ಸ್ಕ್ಯೂಸ್ ಮೀ, ನಾನು ಬರ್ಬೋದಾ? ಡ್ರಾಪ್ ಕೊಡ್ತೀರಾ? ಇಲ್ಲಿಯಾ?
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ಸೊ ಅಲ್ಲಿ ಆಟಾಡಿ ಸಾಕಾಗಿಲ್ಲ ಅಂತ ನೆಕ್ಸ್ಟ್ ಕೆಂಗೇರಿಗೆ ಬಂದು ಅಲ್ಲೂ ಸೆಕೆಂಡ್ ಪಾರ್ಕಲ್ಲಿ ನಮ್ಮ ತುಂಟಾಟ ಸ್ಟಾರ್ಟ್.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
How do we laugh? We laugh politely. Ha ha ha.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
ಚಕ್ರಧಾರಿಗೆ ಶಿರಬಾಗಿಲಾಲಿ ರಾಜೀವ ನೇತ್ರನಿಗೆ ರಮಣೀಯ. ಓದು ಫಸ್ಟ್, ಹೌದಾದ ಬರೀತಂಡು ನಾಗೆ ಕೂಟ.
ಇದೆಲ್ಲ ಅವ್ನ್ ಮಾಡ್ತಾವ್ನೆ ಅನ್ಕೊಂಡ್ರಾ? ಹ್ಞೂ, ಗ್ರಹಗತಿ ಗ್ರಹಗತಿ ಸಂದಾಕಿಲ್ವಂತೆ.
ಸೊ ನಿಮ್ಮ ಗ್ಯಾಂಗಲ್ಲೂ ಈ ಥರ ನಗಾಡೋರು ಇರ್ತಾರೆ. ಸೊ ಅಂಥವ್ರಿಗೆ ಟ್ಯಾಗ್ ಮಾಡಿ. ಕಲೆ ಯಾರಪ್ಪನ ಸೊತ್ತು. ಗಣೇಶ ಚತುರ್ಥಿಯಲ್ಲಿ ನಾವು ಕಂಡಂತಹ ಒಂದು ಅದ್ಭುತವಾದ ಕ್ಷಣ ಏನಂದರೆ, ರೋಡ್ ಬದಿಯಲ್ಲಿ ತರಕಾರಿ ಮಾರ್ತಿದ್ದ ಒಂದು ಹುಡುಗಿ, ಅವಳಿಗೊಂದು ಆರ್ಡರ್ ಬಂದಿತ್ತಂತೆ. ತನ್ನ ಕೆಲಸದ ಬ್ಯುಸಿಯಲ್ಲೂ ಕೂಡ ಆಕೆ ಒಂದು ಅದ್ಭುತವಾದ ಚಿತ್ರಣವನ್ನು ಬಿಡಿಸಿದ್ಲು.
ಕಲಮತಿ ಬೋಡಿಯಾ.
ಜೋರು.
ಕಲಮತಿ ಬೋಡಿಯಾ.
ಬಾಯ್ ಮಂಗರ, ಬಾಯ್ ಬಾಯ್. ಎದ್ದೇಳ್ಸ್ಬೇಡ, ಎದ್ದೇಳ್ಸ್ಬೇಡ, ಎದ್ದೇಳ್ಸ್ಬೇಡ. ಎದ್ದೇಳ್ಸ್ತಾ. ಬಾಯ್ ಬಾಯ್ ಬಾಯ್.
ಸೊ ಇದಾಗಿತ್ತು ಕೆಂಗೇರಿ ಗಣೇಶೋತ್ಸವ. ಇಲ್ಲಿಗೆ ವಿಡಿಯೋ ಮುಗೀತಾ? ಖಂಡಿತವಾಗಿಯೂ ಇಲ್ಲ. ಹೊಸರೋಡಲ್ಲಿ ಗಣೇಶ ಚತುರ್ಥಿ ಹೇಗಿತ್ತು ಹಾಗೂ ಅಲ್ಲಿ ಆದ ಅನಾಹುತ ಏನು ಅಂತ ನೋಡೋಣ ಬನ್ನಿ. So don't miss part 2 blog. So ಹೆಚ್ಚಿನ ವಿಡಿಯೋಗಾಗಿ ನನ್ನ ಚಾನಲ್ನ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಪಾರ್ಟ್ 2 ವಿಡಿಯೋದಲ್ಲಿ ಸಿಗೋಣ. ಬಾಯ್.